ವಿಕ್ರಮ್ ಒಂದೊಂದನ್ನೇ ನೆನಪಿಸ್ಕೊಳ್ತಾ ಕೂತಿರುವಾಗ ದೀಕ್ಷಾ ಮತ್ತೆ ಕ್ಯಾಬಿನ್ ಒಳಗಡೆ ಬಂದ್ಲು. ನಿನಗೆ ಹೇಳಿದ್ದೆ ಅಲ್ವಾ ನನ್ನ ಕ್ಯಾಬಿನ್ ಒಳಗಡೆ ಬರಬೇಡ ಅಂತ, ಮತ್ತೆ ಯಾಕೆ ಬಂದೆ? ಸರ್, ನಾನು ನಿಮ್ಮ ಮುಖ ನೋಡೋದಕ್ಕೆ ಬಂದದ್ದಲ್ಲ, ಒಂದು ಇಮೇಲ್ ಬಂದಿದೆ. ಓಸಿಸ್ ಪ್ರಾಜೆಕ್ಟ್ ವಿಚಾರವಾಗಿ ಬಂದಿರೋದು. ಅದನ್ನೊಮ್ಮೆ ನೋಡಿ ಈಗಲೇ ಅವರಿಗೆ ಉತ್ತರ ಕಳಿಸ್ಬೇಕು. ಸರಿ, ಆ ಲ್ಯಾಪ್ಟಾಪನ್ನು ತೆರೆದಿಡು. ಯಾರ್ದೋ ಮೇಲಿನ ಸಿಟ್ಟನ್ನು ಇವರು ಆ ಕೈಯಿಂದ ತೀರಿಸ್ಕೊಂಡಿದ್ದಾರೋ. ಅವನ ಕೈ ನೋಡಿ ಅವಳಿಗೆ ನೋವು ಮತ್ತು ಸಿಟ್ಟು ಒಟ್ಟಿಗೆ ಬಂತು. ನೀನು ಏನು ಗೊಣಗ್ತಿದ್ಯಾ? ನಾನು ಹೇಳಿದ್ದು ಕೇಳಿಸ್ಲಿಲ್ವಾ? ಕೇಳಿಸ್ತು, ನನ್ನ ಕಿವಿಗೆ ಏನೂ ತೊಂದರೆ ಇಲ್ಲ. ಅವಳವನ ಮುಂದೆ ಲ್ಯಾಪ್ಟಾಪ್ ತೆರೆದು ಇಮೇಲ್ ಓಪನ್ ಮಾಡಿದ್ಲು. ವಿಕ್ರಮ್ ಅದನ್ನು ಬಹಳ ಗಂಭೀರವಾಗಿ ಓದ್ತಿದ್ದ. ಆದರೆ ಆ ಸಮಯದಲ್ಲಿ ದೀಕ್ಷಾಳ ಕಣ್ಣುಗಳು ಮಾತ್ರ ಅವನ ಗಾಯಗೊಂಡ ಕೈ ಮೇಲಿದ್ದುವು. ಮಧ್ಯೆ ಒಮ್ಮೆ ಅವಳನ್ನ ನೋಡಿದ ವಿಕ್ರಮ್ ಅದನ್ನು ಗಮನಿಸ್ದ. ದೀಕ್ಷಾ! ವಿಕ್ರಮ್ನ ಕರೆಯಿಂದ ಅವಳು ಎಚ್ಚರಗೊಂಡ್ಲು. ಸರ್, ಏನು? ನೀನು ಯಾವ ಲೋಕದಲ್ಲಿದ್ಯಾ? ಇಡಿಯಟ್, ಇಡಿಯಟ್ ನೀನು, ಅವಳು ಮನಸ್ಸಿನಲ್ಲೇ ವಿಕ್ರಮನಿಗೆ ಬೈದ್ಕೊಂಡ್ಲು. ನಾನು ಹೇಳೋದನ್ನು ಅವರಿಗೆ ಇಮೇಲ್ ಮಾಡು. ಸರಿ. ದೀಕ್ಷಾ ವಿಕ್ರಮನ ಪಕ್ಕದಲ್ಲಿ ಒಂದು ಕುರ್ಚಿ ಎಳೆದು ಹಾಕೊಂಡು ಕೂತ್ಲು. ಕಿಟಕಿಯಿಂದ ಬರ್ತಿದ್ದ ತಂಗಾಳಿಗೆ ಅವಳ ಕೂದಲ ಎಳೆಗಳು ಲಘುವಾಗಿ ಹಾರ್ತಿದ್ವು. ಅವುಗಳಲ್ಲಿ ಕೆಲವು ವಿಕ್ರಮನ ಮುಖದ ಮೇಲೆ ಬಂದು ಬಿದ್ದವು. ಟೈಪ್ ಮಾಡ್ತಿದ್ದ ದೀಕ್ಷಾಳಿಗೆ ಇದರ ಅರಿವಿರಲಿಲ್ಲ. ಅವಳ ಕೂದಲಿನಿಂದ ಬರ್ತಿದ್ದ ಹರಳೆಣ್ಣೆ ವಾಸನೆ ವಿಕ್ರಮ್ ಮೂಗಿಗೆ ಬಡೀತು. ಆ ಕೂದಲ ಎಳೆಗಳಿಗೆ ಅವನು ತನಗೆ ತಿಳಿಯದೆ ಮೃದುವಾಗಿ ಮುತ್ತಿಟ್ಟ. ಟೈಪ್ ಮಾಡೋದು ಅರ್ಧಕ್ಕೆ ನಿಂತಿದೆಯಲ್ಲ ಅಂತ ದೀಕ್ಷಾ ತಿರುಗಿ ನೋಡಿದಾಗ ಕಣ್ಮುಚ್ಚಿ ಕೂತಿದ್ದ ವಿಕ್ರಮ್ ಕಾಣಿಸ್ದ. ಆಗಲೇ ಅವಳು ಗಮನಿಸಿದ್ದು ತನ್ನ ಕೂದಲ ಎಳೆಗಳು ಅವನ ಮುಖದ ಮೇಲೆ ಬಿದ್ದಿವೆ ಅಂತ. ತಕ್ಷಣ ಅವಳು ಕೂದಲನ್ನು ಸರಿಪಡಿಸಿ ಕಟ್ಕೊಂಡ್ಲು. ಆಗಲೇ ವಿಕ್ರಮನಿಗೆ ಎಚ್ಚರ ಆಗಿದ್ದು ತಾನಿಷ್ಟೊತ್ತು ಆ ಕೂದಲ ಸುಗಂಧವನ್ನು ಆಸ್ವಾದಿಸ್ತಿದೆ ಅಂತ. ಅವಳಿದನ್ನು ನೋಡಿದ್ಲು ಅಂತ ಅವನಿಗೆ ಅನುಮಾನ ಆಯಿತು. ಸರ್, ಕ್ಷಮಿಸಿ, ನಾನು ಗಮನಿಸಲಿಲ್ಲ. ಹ್ಞೂ, ಇದೆಲ್ಲ ಬೇರೆಯವ್ರಿಗೆ ತೊಂದರೆ ಆಗದಂತೆ ಮರ್ಯಾದೆಯಿಂದ ಕಟ್ಕೊಳ್ಳೋದಕ್ಕಾಗೋದಿಲ್ವಾ? ನಾನು ಸಾಕು ಸಾಕು, ವಿವರಣೆ ಬೇಡ, ಬಾಕಿ ಟೈಪ್ ಮಾಡು. ಅವಳು ಟೈಪ್ ಮಾಡುವಾಗ ಅವನು ತನ್ನ ಎದೆ ಮೇಲೆ ಕೈ ಇಟ್ಕೊಂಡ. ಯಪ್ಪ, ಅವಳು ನೋಡಿಲ್ಲ ಸದ್ಯ. ವಿಕ್ರಮನಿಗೆ ತುಂಬ ಬಾಯಾರಿಕೆ ಆದಾಗ ಟೇಬಲ್ ಮೇಲಿದ್ದ ಫ್ಲಾಸ್ಕ್ ತೆಗೆದುಕೊಂಡ. ಆದರೆ ಅದರ ಮುಚ್ಚಳ ತುಂಬ ಬಿಗಿಯಾಗಿತ್ತು. ಗಾಯಗೊಂಡ ಕೈಯಿಂದ ಅದನ್ನು ತೆರೆಯೋದಕ್ಕೆ ಅವನು ಕಷ್ಟಪಡ್ತಿರೋದನ್ನು ಕಂಡು ದೀಕ್ಷಾ ತಕ್ಷಣ ಅವನಿಂದ ಬಾಟಲಿಯನ್ನು ಕಿತ್ಕೊಂಡು ಮುಚ್ಚಳ ತೆರೆದು ಗ್ಲಾಸಿಗೆ ನೀರು ಸುರಿದು ಅವನ ಕೈ ಕೊಟ್ಲು. ನಿನಗೆ ನಾನು ಕೇಳಿದ್ದ ನಂಗೆ ಸಹಾಯ ಮಾಡು ಅಂತ? ಇಡಿಯಟ್! ಅವಳು ಕುರ್ಚಿಯಿಂದ ಎದ್ದು ಅವನ ಮುಖವನ್ನೇ ನೋಡಿದ್ಲು. ಸರ್, ಇದೆಲ್ಲ ಯಾರೂ ಹೇಳಿ ಮಾಡಿಸ್ಕೊಳ್ಬಾರ್ದು. ಒಬ್ಬರಿಗೆ ಸಹಾಯ ಮಾಡಲು ಆ ಮನಸ್ಸಿದ್ರೆ ಸಾಕು. ಅಲ್ಲ, ಇದೆಲ್ಲ ಕಣ್ಣಲ್ಲಿ ರಕ್ತ ಬಂದು ನೀರು ಕೂಡ ಇಲ್ಲದ ನಿಮಗೆ ಹೇಳಿ ಪ್ರಯೋಜನ ಇಲ್ಲ. ಅಷ್ಟು ಹೇಳಿ ಅವಳು ಹೋಗಲು ಹೊರಟಾಗ ಅವನು ಅವಳ ಕೈ ಹಿಡಿದು ಎಳೆದ. ಆ ಎಳೆತದ ವೇಗಕ್ಕೆ ದೀಕ್ಷಾ ನೇರವಾಗಿ ವಿಕ್ರಮನ ಮಡಿಲಿಗೆ ಬಂದು ಬಿದ್ದಳು. ಅವಳು ಗಾಬರಿಯಿಂದ ಏಳಲು ಹೋದಾಗ ಅವನ ಎಡಗೈ ಅವಳ ಸೊಂಟವನ್ನು ಬಳಸಿ ತನ್ನತ್ತ ಇನ್ನಷ್ಟು ಎಳ್ಕೊಂತು. ಏನೋ ನೀನು ನನಗಿಂತ ದೊಡ್ಡವಳಾಗಲು ನೋಡ್ತಿದ್ಯಾ? ಹೌದಾ? ಸ್ವಲ್ಪ ಸಮಯದಿಂದ ನೀನು ಆಡ್ತಿರೋ ಮಾತುಗಳನ್ನೆಲ್ಲ ನಾನು ಕೇಳಿಸ್ಕೊಂಡಿಲ್ಲ ಅಂತ ಅಂದ್ಕೊಳ್ಬೇಡ. ಕೇಳಿಸ್ತಾ? ಸರ್ ಪ್ಲೀಸ್, ನಾನು ಸುಮ್ಮನಿರು. ವಿಕ್ರಮ್ ಜೋರಾಗಿ ಹೇಳಿದಾಗ ಅವಳು ಅಲುಗಾಡದೆ ಕೂತ್ಲು. ತನ್ನ ದೇಹ ಕಂಡುಕೊಂಡು ಕೂತಿರೋದು ಅವಳ ಎದೆ ಬಡಿತ ವಿಕ್ರಮ್ನಿಗೆ ಸ್ಪಷ್ಟವಾಗಿ ಕೇಳಿಸ್ತಿತ್ತು.
ಶಾಲು ಹಿಡ್ಕೊಂಡಿರೋ ಅವಳ ಬೆರಳುಗಳು, ನಡುಗ್ತಾ ಇರೋ ಕಣ್ಣುಗಳು ಮತ್ತು ತುಟಿಗಳು, ಭಯದಿಂದ ಏರ್ತಿರೋ ಅವಳ ಉಸಿರಾಟ ಎಲ್ಲವನ್ನ ಕಂಡಾಗ ಒಂದು ಕ್ಷಣ ಅವನು ತನ್ನನ್ನು ತಾನೇ ಮರೆತು ಹೋದ. ಅವನವಳನ್ನ ಇನ್ನಷ್ಟು ಹತ್ತಿರಕ್ಕೆ ಎಳ್ಕೊಂಡ. ಅವನ ಬಿಸಿ ಉಸಿರು ಅವಳ ಕತ್ತಿನ ಹಿಂಭಾಗಕ್ಕೆ ತಗುಲಿದಾಗ ಅವಳು ಒಮ್ಮೆ ನಡುಗಿದ್ಲು. ಬೆರಳುಗಳು ಶಾಲಿನ ಮೇಲೆ ಇನ್ನಷ್ಟು ಬಿಗಿಯಾದವು. ಏನೋ ವಿಚಿತ್ರವಾದ ಅನುಭವ ಅವಳನ್ನ ಆವರಿಸ್ತು. ವಿಕ್ರಮ್ನ ಕೈ ತನಗೆ ತಿಳಿಯದಂತೆ ಅವಳ ಕೂದಲನ್ನು ಒಂದು ಪಕ್ಕಕ್ಕೆ ಸರಿಸ್ತು. ಅವಳ ಕತ್ತಿನ ಹಿಂಭಾಗಕ್ಕೆ ಅವನ ತುಟಿಗಳು ಮೆಲ್ಲನೆ ಅಪ್ಪಳಿಸಿದವು. ದೀಕ್ಷಾ ಒಮ್ಮೆ ನಡುಗ್ತಾ ಅರಿಯದೆ ಅವನ ಗಾಯಗೊಂಡ ಕೈಯನ್ನು ಬಲವಾಗಿ ಹಿಡ್ಕೊಂಡ್ಳು. ಕೈಗೆ ನೋವಾದ ತಕ್ಷಣ ಇಷ್ಟೊತ್ತು ಪ್ರೇಮದ ಲೋಕದಲ್ಲಿದ್ದ ವಿಕ್ರಮ್ ಒಮ್ಮೆ ಬೆಚ್ಚಿಬಿದ್ದು ಅವಳನ್ನ ತನ್ನ ಕೈಯಿಂದ ಬಿಡಿಸ್ತಾ, ಛೀ, ತಾನು ಈಗೇನು ಮಾಡಿದೆ? ಒಂದು ಕ್ಷಣ ಮನಸ್ಸು ಕೈತಪ್ಪಿ ಹೋಗಿದ್ಯಾಕೆ? ತಲೆ ಎತ್ತಿ ದೀಕ್ಷಾಳನ್ನು ನೋಡ್ದ. ಕಣ್ಣೀರು ತುಂಬಿಕೊಂಡು ನಿಂತಿದ್ದ ಅವಳನ್ನ ಕಂಡವನಿಗೆ ಬೇಸರ ಮತ್ತು ಸಿಟ್ಟು ಒಟ್ಟಿಗೆ ಬಂತು. ಅವಳನ್ನ ಒಮ್ಮೆ ನೋಡಿ ಸಿಟ್ಟಿನಿಂದ ಕ್ಯಾಬಿನ್ ಬಾಗಿಲು ಬಡಿದವನು ಹೊರಗೆ ಹೋದ. ಏನಿದು ದೇವರೇ ನಡೀತಿರೋದು? ವಿಕ್ರಮ್ ಸರ್ ನನಗೆ ಯಾಕೆ ಹೀಗೆ ಮಾಡಿದ್ರು? ನಾನು ಯಾರು? ಯಾರೂ ಅಲ್ವಲ್ಲ, ಹೆಂಡತಿಯೂ ಅಲ್ಲ, ಪ್ರೇಯಸಿಯೂ ಅಲ್ಲ, ನನ್ನ ಮೇಲೆ ಪ್ರೀತಿಯೂ ಇಲ್ಲ. ಆದರೂ ಯಾಕೆ ಈಗ ನನಗೆ ಹೀಗೆ ಮಾಡಿದ್ರು? ಕಣ್ಣೀರು ಹರಿತು. ಕಲ್ಲಿನಂತಿರೋ ಆ ಹೃದಯದೊಳಗೆ ಎಲ್ಲಾದರೂ ನನಗಾಗಿ ಒಂದು ಹನಿ ಪ್ರೀತಿ ಇದೆಯೇ? ನಾನು ಆ ಮನುಷ್ಯನೋಳು ಮಾತ್ರ ಇನ್ನೂ ಸ್ವಾರ್ಥ ಇದೆಯೇ? ಏನೂ ಅರ್ಥ ಆಗ್ತಿಲ್ವಲ್ಲ ದೇವ್ರೆ. ಅಂದು ವಿಕ್ರಮ್ ಮತ್ತೆ ಆಫೀಸಿಗೆ ಬರಲಿಲ್ಲ. ತಾನು ಅವಳಿಗೆ ಮಾಡಿದ್ದಕ್ಕೆ ಅವನಿಗೆ ತನ್ನ ಮೇಲೆ ಅಸಹ್ಯ ಅನ್ನಿಸ್ತು. ಆ ಸಿಟ್ಟನ್ನು ಮದ್ಯ ಕುಡಿದು ತೀರಿಸಲು ಅವನು ತನ್ನ ಅತಿಥಿ ಗೃಹಕ್ಕೆ ಹೋದ. ಬಹಳಷ್ಟು ಬಾಟಲಿಗಳು ಖಾಲಿಯಾದರೂ ಪ್ರಜ್ಞೆ ತಪ್ಪದೆ ದೀಕ್ಷಾಳ ಮುಖ ಮಾತ್ರ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಕಾಣ್ತಿತ್ತು. ಯಾಕೆ ನೀನು ನನ್ನ ಹೀಗೆ ಹುಚ್ಚಿಡಿಸ್ತಿದ್ಯಾ? ನಿನ್ನ ಸಾಮೀಪ್ಯ ಕೂಡ ನನ್ನ ಉಸಿರುಗಟ್ಟುವಂತೆ ಮಾಡ್ತಿದ್ದೆ ದೀಕ್ಷಾ. ನಾನು ನಿನಗೆ ಸರಿಯಾದವನಲ್ಲ. ನಾವೆಂದಿಗೂ ಒಂದಾಗಬಾರ್ದು. ನೀನೊಬ್ಬ ದೇವತೆ, ನಾನೊಬ್ಬ ರಾಕ್ಷಸ. ನೀನು ಹೇಳ್ದಂತೆ ಕರುಣೆ ಇಲ್ಲದವನು. ಕುಡಿದು ಕುಡಿದು ಪ್ರಜ್ಞೆ ತಪ್ಪದವನಂತೆ ಅವನು ನೆಲಕ್ಕೆ ಬಿದ್ದ. ಆಗಲೂ ಅವನ ಮನಸ್ಸು ಅವಳ ಹೆಸರನ್ನೇ ಜಪಿಸ್ತಿತ್ತು. ದೀಕ್ಷಾಳಿಗೂ ಆ ರಾತ್ರಿ ನಿದ್ದೆ ಇರಲಿಲ್ಲ. ವಿಕ್ರಮ್ನ ಎದೆಗೆ ಒರಗಿದ್ದು, ಅವನ ಬಿಸಿ ಉಸಿರು ಮತ್ತು ಅವನಿಂದ ಸಿಕ್ಕ ಆ ಮುತ್ತು ಎಲ್ಲವನ್ನ ನೆನೆದಾಗ ಅವಳ ತುಟಿಗಳಲ್ಲಿ ನಾಚಿಕೆ ನಗು ಅರಳಿತು. ಆದರೆ ತಕ್ಷಣವೇ ಆ ನಗು ಮರೆಯಾಯಿತು. ವಿಕ್ರಮ್ ಎಂದಿಗೂ ಪ್ರಜ್ಞಾಪೂರ್ವಕವಾಗಿ ತನ್ನನ್ನು ಹತ್ತಿರಕ್ಕೆ ತೆಗೆದುಕೊಳ್ಳೋದಿಲ್ಲ ಎಂಬ ಯೋಚನೆ ಬಂದಾಗ ಕಣ್ತುಂಬಿ ಬಂತು. ಪ್ರೀತಿ ವಿಕ್ರಮ್ ಅವರೇ, ಅಡಗದ ಪ್ರೀತಿ. ಈ ಜೀವ ಹೋಗುವವರೆಗೂ ಈ ದೀಕ್ಷಾ ನಿಮ್ಮನ್ನು ಪ್ರೀತಿಸ್ತಾಳೆ, ಬದಲಾಗಿ ಏನನ್ನು ನಿರೀಕ್ಷಿಸದೆ ನಿಸ್ವಾರ್ಥವಾಗಿ. ಮರುದಿನ ಆಫೀಸಿಗೆ ಬಂದರೂ ದೀಕ್ಷಾಳಿಗೆ ಉತ್ಸಾಹ ಇರಲಿಲ್ಲ. ಕೆಲಸದಲ್ಲಿ ಮುಳುಗಿದ್ರೂ ಯೋಚನೆಗಳೆಲ್ಲ ಅವನ ಮೇಲಿತ್ತು. ಮಧ್ಯಾಹ್ನ ಆದರೂ ವಿಕ್ರಮ್ ಆಫೀಸಿಗೆ ಬಾರದಿರೋದು ಅವಳಿಗೆ ಆತಂಕ ಮತ್ತು ಭಯ ಉಂಟು ಮಾಡ್ತು. ಏನಾದರೂ ತೊಂದರೆ ಆಗಿದೆಯಾ? ಯಾರನ್ನು ಕೇಳೋದು? ಮನಸ್ಸಲ್ಲಿ ತುಂಬಿದ ಆತಂಕದೊಂದಿಗೆ ಅವಳು ಅತ್ತಿತ್ತ ಅಡ್ಡಾಡ್ತಿದ್ಲು. ಏನು ದೀಕ್ಷಾ, ಯಾಕೆ ಹೀಗೆ ಅತ್ತಿತ್ತ ಓಡಾಡ್ತಿದ್ಯಾ? ಏನು ಕೆಲಸ ಇಲ್ದಿದ್ರೆ ನಾನು ಸ್ವಲ್ಪ ಕೆಲಸ ಕೊಡೋದಕ್ಕೆ ಬಂದಿದ್ದೀನಿ. ಕೈಯಲ್ಲಿದ್ದ ಫೈಲ್ಗಳನ್ನ ಟೇಬಲ್ ಮೇಲೆ ಇಡುತ್ತಾ ಅಜಯ್ ಹೇಳ್ದ. ದೀಕ್ಷಾ ದಯನೀಯವಾಗಿ ಅಜಯನನ್ನು ನೋಡಿದ್ಲು. ನನ್ನ ನೋಡಬೇಡ, ನಿನ್ನ ಪ್ರೀತಿ ಮಾಜಿ ಗಂಡ ಕಳಿಸ್ಕೊಟ್ಟಿರೋ ಫೈಲ್ಗಳಿವು. ಸರ್ ಇನ್ನು ಕೆಲವು ದಿನ ಬರೋದಿಲ್ವಂತೆ. ಆದ್ದರಿಂದ ಈ 10 ಫೈಲ್ಗಳನ್ನ ನೋಡಿ ಕ್ಲಿಯರ್ ಮಾಡಿ ಸಂಜೆ ಸರ್ ಡ್ರೈವರ್ ರಾಮ್ ಬಂದಾಗ ಅವನ ಕೈ ಕೊಟ್ಟು ಕಳಿಸೋದಕ್ಕೆ ಹೇಳಿದ್ದಾರೆ. ಓಹೋ, ಅಲ್ಲಿ ಅಡಕೂತು ತಪಸ್ಸು ಮಾಡ್ತಿದ್ದಾರೆ ವಿಕ್ರಮ್ನಾಥ್ ಅಲ್ವಾ? ಮುಜುಗರ ಆಗಿ ಅಡಕೂತಿದ್ದಾರೆ, ಅಜ್ಞಾತವಾಸಕ್ಕೆ ಹೋಗಿದ್ದಾರೆ.
ಏನು ದೀಕ್ಷಾ ನೀನು ಹೇಳ್ತಿರೋದು? ನನಗೇನೂ ಅರ್ಥ ಆಗ್ತಿಲ್ಲ. ಏನಿಲ್ಲ ಅಜಯಣ್ಣ, ನಾನೇನೋ ಯೋಚನೆ ಮಾಡಿ ಹೇಳಿದ್ದು. ಏನಮ್ಮ, ನಿನ್ನ ಎಕ್ಸ್ನನ್ನ ಕಾಣದೆ ಹುಚ್ಚು ಹಿಡಿದ ಹಾಗಾಗ್ತಿದ್ಯಾ? ಅಜಯಣ್ಣ, ಅಯ್ಯೋ ನಾನು ಓಡಿದೆ. ಅಜಯ್ ಓಡೋದನ್ನು ನೋಡಿ ಅಷ್ಟೊತ್ತಿನವರೆಗೂ ಇದ್ದ ಆತಂಕ ದೂರ ಅವಳ ತುಟಿಗಳಲ್ಲಿ ನಗು ಬಂತು. ಹಾಗಾದರೆ ನನ್ನ ಮುಖ ನೋಡಲು ಆಗದೆ ವಿಕ್ರಮ್ ಸರ್ ಕಣ್ಣ ಮುಚ್ಚಾಲೆ ಆಡ್ತಿದ್ದಾರಾ? ಆಡಿ, ನೀವೆಷ್ಟರ ಮಟ್ಟಿಗೆ ಆಡ್ತೀರಿ ಅಂತ ನಾನು ನೋಡ್ತೀನಿ ರಾವಣ. 10 ಫೈಲ್ಗಳನ್ನ ಪ್ರತಿದಿನ ನೋಡಿ ಕಳಿಸ್ಬೇಕಲ್ವಾ? ಸರಿ, ಮಾಡಿಕೊಡ್ತೀನಿ. ಮನಸ್ಸಿನಲ್ಲಿ ಏನೇನೋ ಯೋಚಿಸಿ ಅವಳು ತನ್ನ ಕೆಲಸದಲ್ಲಿ ತೊಡಗಿದ್ಲು. ಆದರೆ ಮನೆಯಲ್ಲೇ ಕೂತು ತನ್ನ ಲ್ಯಾಪ್ಟಾಪ್ ಮೂಲಕ ದೀಕ್ಷಾಳ ಪ್ರತಿಯೊಂದು ಚಲನೆಯನ್ನು ಗಮನಿಸ್ತಿದ್ದ ವಿಕ್ರಮ್ನ ತುಟಿಗಳಲ್ಲಿ ಸುಂದರವಾದ ನಗು ಅರಳಿತು. ಅದು ಪ್ರೇಮದ ನಗುವೇ ಆಗಿತ್ತೆ. ಸಂಜೆ ರಾಮ್ ಫೈಲ್ ತರೋದನ್ನೇ ಕಾಯ್ತಾ ವಿಕ್ರಮ್ ಹಾಲ್ನಲ್ಲಿದ್ದ. ಸರ್ ಫೈಲ್ಸ್ ಅಲ್ಲಿಡು ರಾಮ್, ಇವತ್ತಿನ ಕೆಲಸ ಮುಗೀತು, ನೀನು ಹೋಗು. ಸರಿ ಸರ್. ರಾಮ್ ಹೋದ ತಕ್ಷಣ ವಿಕ್ರಮ್ ಫೈಲ್ಗಳನ್ನ ಕೈಗೆತ್ಕೊಂಡ. ಮೊದಲನೇ ಫೈಲ್ ತೆರೆದ ತಕ್ಷಣ ಅದರಲ್ಲಿ ಒಂದು ಬಿಳಿ ಕಾಗದವನ್ನು ಮಡಚಿಟ್ಟಿರೋದು ಕಾಣ್ತು. ವಿಕ್ರಮ್ ಅದನ್ನು ತೆಗೆದು ಓದಿದ. ಏನೋ ರಾಕ್ಷಸನಾಥ, ನೀನು ನನ್ನನ್ನು ಕಂಡು ಹೆದರಿ ಅಡಗಿ ಕೂತಿದ್ಯಾ? ಹೇಡಿ ನೀನು, ಕೇವಲ ಹೇಡಿ. ವಿಕ್ರಮ್ನಾಥ ಅದು ಇದು ಅಂತ ಬಡಾಯಿ ಕೊಚ್ಕೊಳ್ಳೋದಲ್ಲದೆ ನಿನ್ನಿಂದ ಏನು ಪ್ರಯೋಜನ? ಪಾಪದ ನನ್ನನ್ನು ಹಿಡಿದು ಮುತ್ತಿಟ್ಟು ಈಗ ಅಡಗಿ ಕೂತಿದ್ಯಾ ಅಲ್ವಾ? ಧೈರ್ಯ ಇದ್ದರೆ ನನ್ನ ಮುಂದೆ ಬಂದು ನಿಲ್ಲು ಹಳೆಯ ವಿಕ್ರಮ್, ಆಗ ನೀನು ಗಂಡಸು ಅಂತ ನಾನು ಹೇಳ್ತೀನಿ. ಇಂತಿ ನಿನ್ನ ಜನ್ಮ ಶತ್ರು ದೀಕ್ಷಾ. ದೀಕ್ಷಾಳ ಪತ್ರ ಓದಿದ ತಕ್ಷಣ ಕೈಯಲ್ಲಿದ್ದ ಫೈಲ್ಗಳನ್ನ ಬಿಸಾಡಿದ ವಿಕ್ರಮ್, ಈ ವಿಕ್ರಮನಿಗೆ ಸವಾಲು ಹಾಕೋದಕ್ಕೆ ಬಂದ್ಯಾ? ತೋರಿಸ್ಕೊಡ್ತೀನಿ ಕಣೆ, ಕಾಯ್ತಿರು. ಎರಡನೇ ದಿನವೂ ದೀಕ್ಷಾ ಕಳಿಸಿದ ಫೈಲ್ನಲ್ಲಿ ವಿಕ್ರಮ್ನಿಗಾಗಿ ಮತ್ತೆ ಪತ್ರ ಇಟ್ಟಿದ್ಲು. ಉದ್ದೇಶಪೂರ್ವಕವಾಗಿ ವಿಕ್ರಮ್ನನ್ನು ಕೆಣಕೋದು ದೀಕ್ಷಾಳ ಗುರಿಯಾಗಿತ್ತು. ದೀಕ್ಷಾಳ ಪತ್ರ ಓದಿದ ವಿಕ್ರಮ್ ಅದನ್ನು ಚುಟಿ ಕಸದ ಬುಟ್ಟಿಗೆ ಹಾಕ್ತಾ ಸಿಕ್ಕ ಅವಕಾಶವನ್ನು ಬಳಸ್ಕೊಂಡು ಅವಳು ತನ್ನನ್ನು ಉದ್ದೇಶಪೂರ್ವಕವಾಗಿ ಅವಮಾನಿಸ್ತಿದ್ದಾಳೆ ಅಂತ ವಿಕ್ರಮ್ನಿಗನ್ನಿಸ್ತು. ಆದರೆ ತನ್ನನ್ನು ಕೆಣಕು ಹೊರಗೆ ಬರುವಂತೆ ಮಾಡೋ ದೀಕ್ಷಾಳ ತಂತ್ರ ಅದಕ್ಕೆ ಗೊತ್ತಿರಲಿಲ್ವಲ್ಲ. ಮೂರನೇ ದಿನವೂ ಎಂದಿನಂತೆ ತನ್ನ ಕ್ಯಾಬಿನಲ್ಲಿ ಕೂತು ವಿಕ್ರಮನಿಗೆ ಪತ್ರ ಬರೀತಿದ್ದಾಳೆ ದೀಕ್ಷಾ. ತನ್ನ ಮುಂದೆ ಯಾರೋ ನಿಂತಂತನ್ಸಿ ದೀಕ್ಷಾ ತಲೆ ಎತ್ತಿ ನೋಡಿದ್ಲು. ಕಪ್ಪು ಶರ್ಟ್ ಮತ್ತು ಕಪ್ಪು ಜೀನ್ಸ್ ಹಾಕಿ ಕೈ ಕಟ್ಕೊಂಡು ತನ್ನನ್ನೇ ನೋಡ್ತಾ ನಿಂತಿರೋ ವಿಕ್ರಮ್ನನ್ನು ಕಂಡಾಗ ಪಾಪ ದೀಕ್ಷಾ ಅದು ಕನಸು ಅಂತ ಅಂದ್ಕೊಂಡ್ಲು. ಅವಳು ಸೀಟ್ನಿಂದ ಎದ್ದು ಅವನ ಹತ್ರ ಹೋದ್ಲು. ವಿಕ್ರಮ್ ಆಗ್ಲೂ ಅವಳನ್ನೇ ದಿಟ್ಟಿಸಿ ನೋಡ್ತಿದ್ದ. ಓಹೋ, ಕಪ್ಪು ಬಟ್ಟೆಯನ್ನೆಲ್ಲ ಹಾಕಿ ಡ್ರಾಕುಲದಂತೆ ಬಂದಿದ್ಯಾ ಜನರನ್ನ ಹೆದರಿಸೋದಕ್ಕೆ? ಏನು ರಾಕ್ಷಸ ಡ್ರಾಕುಲ, ನೀನು ಯಾರು? ನಿನ್ನ ಯೋಚನೆ ಏನು? ನೀನು ಬಹಳ ದೊಡ್ಡವನಂತಾನಾ? ಆದರೆ ಕೇಳಿಸ್ಕೊ, ನೀನೇನೂ ಅಲ್ಲ, ಏನೂ ಅಲ್ಲ. ಕಣ್ಣುರುಳಿಸಿ ಮಸಲ್ಸ್ ತೋರಿಸಿ ಎಲ್ಲರನ್ನ ಹೆದರಿಸುವಂತೆ ಈ ದೀಕ್ಷಾಳನ್ನ ಹೆದರಿಸಬೇಡಿ. ನಿಮಗೆ ನನ್ನ ಬಗ್ಗೆ ಸರಿಯಾಗಿ ತಿಳಿಯದು. ನಾನು ತಿರುಗಿ ಬಿದ್ದರೆ. ಸ್ಟಾಪ್ ದೀಕ್ಷಾ. ವಿಕ್ರಮ್ನ ಅರಚಾಟಕ್ಕೆ ದೀಕ್ಷಾಳಿಗೆ ಪ್ರಜ್ಞೆ ಬಂತು. ಅವಳು ಉಗುಳು ನುಂಗಿ ಅವನನ್ನು ನೋಡಿದ್ಲು. ದೇವರೇ, ನಾನು ಕಂಡಿದ್ದ ಕನಸಲ್ವಾ? ದೇವರೇ, ಇವತ್ತು ನನ್ನ ಕತೆ ಮುಗೀತು, ಹೊರಗೆ ಓಡಿ ಹೋಗ್ಲಾ? ಆಗಲೇ ಅವಳಿಗೆ ಸತ್ಯ ತಿಳಿದಿದ್ದೇನೆಂದರೆ, ಕ್ಯಾಬಿನ್ ಬಾಗಿಲನ್ನು ಒಳಗಿನಿಂದ ಕೀ ಬಳಸಿ ಲಾಕ್ ಮಾಡಲಾಗಿದೆ. ಅದರ ಕೀಯನ್ನು ಅವನ ಕೈಯಲ್ಲಿ ತಿರುಗಿಸ್ತಿದ್ದಾನೆ. ದೀಕ್ಷಾ, ನೀನು ಸಿಕ್ಬಿದ್ದೆ ಮಗಳೇ. ದೂರದಲ್ಲೆಲ್ಲೋ ಒಂದು ಹಾಡು ಕೇಳಿಸಿದಂತೆ ತಾನು ತೋಡಿದ ಗುಂಡಿಗೆ ತಾನೇ ಬಿದ್ದಂತೆ ಅವಳು ವಿಕ್ರಮನ ಮುಖ ನೋಡಿದ್ಲು. ಅದು ಕೆಂಡದಂತೆ ಕೆಂಪಾಗಿದೆ. ಒಂದು ನೋಟಕ್ಕೆ ದೀಕ್ಷಾ ತಲೆ ತಗ್ಗಿಸಿ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಚಿ ನಿಂತಳು. ಒಂದು ಕ್ಷಣ ಕಳೆದರೂ ಏನೂ ಆಗದಿದ್ದನ್ನು ಕಂಡು ದೀಕ್ಷಾ ಕಣ್ಣುಗಳನ್ನ ಮೆಲ್ಲಗೆ ತೆರೆದು ನೋಡಿದಾಗ ತನ್ನ ಮುಂದೆ ಒಂದು ಬೆರಳಿನ ಅಂತರದಲ್ಲಿ ವಿಕ್ರಮ್. ದೀಕ್ಷಾಳ ಬಾಲ್ಯ ಯೌವನ ಎಲ್ಲವೂ ಒಂದು ಕ್ಷಣ ನಡುಕ್ತು. ಅವನನ್ನು ನೋಡೋ ಧೈರ್ಯ ಇಲ್ಲದೆ ಅವಳ ಕಣ್ಣುಗಳು ಮುಚ್ಚಿಕೊಂಡವು. ತನ್ನ ದೇಹದ ಮೇಲೆ ಆ ಬಲಿಷ್ಠವಾದ ದೇಹ ಒತ್ತಿದಂತೆ ಅನ್ನಿಸ್ದಾಗ ದೀಕ್ಷಾ ಕಣ್ಣುಗಳನ್ನ ಅಗಲವಾಗಿ ತೆರೆದ್ಲು. ಉಸಿರು ಕೂಡ ಒಂದು ಕ್ಷಣ ನಿಂತಂತೆ. ನಾನೊಬ್ಬ ಗಂಡಸು ಅಂತ ನಿನಗೆ ಸಾಬೀತು ಮಾಡಬೇಕಾ ದೀಕ್ಷಾ? ದೇಹದಲ್ಲಿ ಮಿಂಚು ಹರಿದಂತ ಅವಳಿಗನ್ನಿಸ್ತು. ಕಣ್ಣೀರು ತುಂಬಿಕೊಂಡು ಅವನನ್ನು ನೋಡಿ ಅವಳು ಹೇಗೋ ಹೇಳಿದ್ಲು. ಹಾಗೆ ಹೇಳ್ಬೇಡ ದೀಕ್ಷಾ, ನೀನು ತಿಳಿಬೇಕಲ್ವೇ ನಾನು ಗಂಡಸು ಅಲ್ವೋ ಅಂತ. ನೀನು ಈ ಎರಡೂ ದಿನ ನನಗೆ ಬರೋದು ಪತ್ರದಲ್ಲಿ ಕೇಳಿದ್ದೆ ತಾನೊಬ್ಬ ಗಂಡಸ ಅಂತ. ಹಾಗಿದ್ರೆ ನಾನು ಅದನ್ನು ಸಾಬೀತುಪಡಿಸೋದು ನನ್ನ ಅಗತ್ಯ ಅಲ್ವೇ ದೀಕ್ಷಾ? ಅವನವಳ ಸೊಂಟ ಹಿಡಿದು ತನ್ನತ್ತ ಎಳ್ಕೊಂಡ. ಅವನ ಕೈಗಳು ಅವಳ ಸೊಂಟವನ್ನು ಒತ್ತಿದ್ವು. ಅವನಿನ್ನೂ ಸ್ವಲ್ಪ ಅವಳತ್ತ ಬಾಗ್ದ. ಅವಳಿಂದ ಅಳುವ ಶಬ್ದ ಹೊರಬಂತು. ಛೀ, ನಿಲ್ಲಿಸು, ಯಾಕೆ ಅಳ್ತಿದ್ಯಾ? ನಾನೊಮ್ಮೆ ಮುಟ್ಟಿದ ಕೂಡಲೇ ನಿನ್ನ ಧೈರ್ಯ ಎಲ್ಲ ಹೋಗ್ಬಿಡ್ತಾ? ಅವಳದೊಂದು ಪತ್ರ. ಯಾವ ಧೈರ್ಯದಲ್ಲಿ ನೀನು ನನಗೆ ಇಂಥ ಪತ್ರ ಬರೆದೆ? ನೀನೇನು ಅಂದ್ಕೊಂಡೆ, ವಿಕ್ರಮ್ನಾಥ್ ನಿನಗೆ ಹೆದರಿ ಅಡಗಿ ಕೂತಿದ್ದಾನೆ ಅಂತಾನಾ? ಏಡಿ ಅಲ್ಲ ನಾನು. ಅಂದು ನಿನಗೊಂದು ಮುತ್ತು ಕೊಟ್ಟಿದ್ದಕ್ಕೆ ನನಗೇನು ಅಪರಾಧ ಪ್ರಜ್ಞೆ ಕಾಡ್ತಿಲ್ಲ. ಮತ್ತು ಕೆಲವು ದಿನ ದೂರ ಇರಬೇಕನ್ನಿಸ್ತು. ಅದು ನಿನ್ನ ಕಂಡ್ರೆ ಏನಾದರೂ ಮುಜುಗರ ಆಗುತ್ತೋ ಅಂತ ಹೆದರಿ ಅಲ್ಲ, ಕೇಳಿಸ್ತಾ? ಇನ್ನು ಮೇಲೆ ಇಂಥ ಕೆಲಸ ಮಾಡಿದ್ರೆ ನಿನ್ನ ಬಾಯಲ್ಲಿ ಹಲ್ಲಿರೋದಿಲ್ಲ, ಕೇಳಿಸ್ತಾ? ಅಷ್ಟು ಹೇಳಿ ಅವನು ಅವಳಿಂದ ಹಿಂದೆ ಸರಿಯಲು ನೋಡಿದಾಗ ಆಗಲಿಲ್ಲ. ಅವಳಿಗೆ ಅಂಟ್ಕೊಂಡಿದ್ದಾಗ ಅವಳ ಚೈನ್ ಅವನ ಶರ್ಟ್ ಬಟನ್ಸ್ಗೆ ಸಿಲುಕೊಂಡಿತ್ತು. ಆಗಲೇ ಅವನು ಆ ಚೈನ್ ಕಡೆ ನೋಡಿದ್ದು, ತಾನು ಕಟ್ಟಿದ್ದ ತಾಳಿ. ಒಂದು ಕ್ಷಣ ದೀಕ್ಷಾ ಕೂಡ ಆಘಾತದಿಂದ ಅವನ್ನ ನೋಡಿದ್ಲು. ಅವನು ಮೆಲ್ಲಗೆ ಆ ಚೈನ್ ಬಟನ್ನಿಂದ ಬಿಡಿಸ್ದ. ದೀಕ್ಷಾ, ನೀನು ನನ್ನ ಹೆಂಡತಿ ಅಲ್ಲ. You are not my wife. ಮತ್ತು ಯಾಕಿದು ನೀನು ಕಟ್ಕೊಂಡು ಓಡಾಡ್ತಿದ್ಯಾ? ಇದು ಇನ್ನೂ ನಿನ್ನ ಕತ್ನಲ್ಲಿರಬಾರ್ದು. ಅಷ್ಟು ಹೇಳಿ ಅವನ ಅದನ್ನು ಅರಿಯೋದಕ್ಕೆ ಹೋದಾಗ ದೀಕ್ಷಾ ಅವನನ್ನು ಜೋರಾಗಿ ತಳ್ಳಿದ್ಲು. ನಿರೀಕ್ಷಿಸದ ಆ ತಳ್ಳುವಿಕೆಗೆ ಅವನು ಸ್ವಲ್ಪ ಹಿಂದೆ ಸರಿದ್ರೂ ಸಮತೋಲನ ಕಾಯ್ದುಕೊಂಡು ನಿಂತ. ದೇವ್ರೇ, ಮುಟ್ಟಬೇಡಿ, ನನ್ನ ತಾಳಿ ಹರಿಯೋಕ್ಕೂ ನಿಮಗಿಲ್ಲ, ಯಾರಿಗೂ ಇಲ್ಲ ಅಂತ ಒಮ್ಮೆ ನಿಮಗೆ ಹೇಳಿದ್ದೀನಿ ನಾನು. ನಿಮ್ಮ ಸಾವಿನವರೆಗೂ ಈ ತಾಳಿ ನನ್ನ ಕತ್ನಲ್ಲಿರುತ್ತೆ ವಿಕ್ರಮ್ ಸರ್. ಇನ್ನು ಮತ್ತೊಮ್ಮೆ ಇದನ್ನು ನನ್ನಿಂದ ಕಿತ್ಕೊಳ್ಳೋದಕ್ಕೆ ನೋಡಿದ್ರೆ. ಅವಳ ಧ್ವನಿ ಸ್ವಲ್ಪ ಕಠೋರವಾಗಿತ್ತು. ಸಿಟ್ಟಿನಿಂದ ಅವಳನ್ನು ಒಮ್ಮೆ ನೋಡಿ ಅವನು ಕ್ಯಾಬಿನ್ನಿಂದ ಹೊರಬಂದ. ದಣಿವಿನಿಂದ ಅವಳು ಸೀಟ್ನಲ್ಲಿ ಕೂತ್ಲು. ಮಧ್ಯಾಹ್ನದ ವೇಳೆಗೆ ವಿಕ್ರಮ್ ತನ್ನ ಕ್ಯಾಬಿನಲ್ಲಿ ಕೂತಿರುವಾಗ ಅವನ ಫೋನ್ ಒಂದು ಕರೆ ಬಂತು. ಅದರಲ್ಲಿ ಕೇಳಿದ ಸುದ್ದಿಯಿಂದ ಒಂದು ಕ್ಷಣ ಅವನು ಸ್ತಬ್ಧನಾದ. ಅವನು ದೀಕ್ಷಾಳ ಕ್ಯಾಬಿನ್ ಕಡೆಗೆ ಓಡ್ದ. ಕ್ಯಾಬಿನ್ ಬಾಗಿಲು ತೆರೆದು ಒಳಗೆ ಹೋದಾಗ ಟೇಬಲ್ ಮೇಲೆ ತಲೆ ಇಟ್ಟು ಬೇಸರದಿಂದ ಮಲಗಿದ್ದ ದೀಕ್ಷಾ ಕಂಡ್ಲು. ತಾನು ಬೈದಿದ್ದಕ್ಕೆ ಮತ್ತು ತಾಳಿ ಹರಿಯೋದಕ್ಕೆ ನೋಡಿದ್ದಕ್ಕೆ ಅವಳು ಬೇಸರಗೊಂಡಿದ್ದಾಳೆ ಅಂತ ಅವನಿಗೆ ಅರ್ಥ ಆಯಿತು. ಈ ಸುದ್ದಿಯನ್ನು ಅವಳಿಗೆ ಹೇಗೆ ತಿಳಿಸೋದು ಅಂತ ತಿಳಿದೆ ವಿಕ್ರಮ್ ಕಂಗಾಲಾದ. ಅವನವಳ ಹತ್ರ ಹೋದ. ಮುಖದಲ್ಲಿ ಸ್ವಲ್ಪ ಗಾಂಭೀರ್ಯ ತುಂಬಿಕೊಂಡು ಅವಳನ್ನ ಕರೆದ. ದೀಕ್ಷಾ! ವಿಕ್ರಮನ ಕರೆಯಲ್ಲಿ ಅವಳು ಬೆಚ್ಚಿ ಬಿದ್ದು ಎದ್ಲು.
ಗೆಟ್ ರೆಡಿ, ನಾವು ಒಮ್ಮೆ ಬೆಂಗಳೂರಿಗೆ ಹೋಗಬೇಕು. ಸರ್, ಆಫೀಸ್ ಕೆಲಸ ಏನು ಇವತ್ತು ಇಲ್ವಲ್ಲ, ಮತ್ತೆ ಯಾಕೆ? ಶಟಪ್, ನಾನು ನಿನ್ನ ಬಾಸ್, ನೀನಲ್ಲ, ತಿಳಿತಾ? ಆದ್ದರಿಂದ ನನ್ನ ಆಜ್ಞೆಯನ್ನು ನೀನು ಪಾಲಿಸಬೇಕು. ನಂತರ ಅವಳು ಏನನ್ನೂ ಹೇಳೋದಕ್ಕೆ ಹೋಗಲಿಲ್ಲ. ಹೇಳಿದ್ರೂ ಪ್ರಯೋಜನ ಇಲ್ಲ ಅಂತ ಅವಳಿಗೆ ತಿಳಿಯಿತು. ಬಹಳ ವೇಗವಾಗಿ ವಿಮಾನ ನಿಲ್ದಾಣಕ್ಕೆ ತಲುಪಿದ್ರು. ಯಾಕಾಗಿ ಇಷ್ಟು ಅವಸರವಾಗಿ ಓಡ್ತಿದ್ದಾರೆ? ದೀಕ್ಷಾ ಮನಸ್ಸಲ್ಲಿ ವಿಕ್ರಮ್ನನ್ನು ಹೀಯಾಳಿಸ್ತಾ ಇದ್ಲು. ಸುಮಾರು ಒಂದು ಗಂಟೆ ಪ್ರಯಾಣದ ನಂತರ ವಿಮಾನ ಬೆಂಗಳೂರು ಇಳೀತು. ವಿಮಾನ ನಿಲ್ದಾಣದಲ್ಲಿ ಅವರನ್ನ ಕರೆದೊಯ್ಯಲು ವಿಕ್ರಮ್ನ ಡ್ರೈವರ್ ಬಂದಿದ್ದ. ವಿಕ್ರಮ್ ಮುಂದಿನ ಸೀಟ್ನಲ್ಲಿ ಕೂತ್ಕೊಳ್ಳದೆ ದೀಕ್ಷಾ ಜೊತೆ ಹಿಂದಿನ ಸೀಟ್ನಲ್ಲಿ ಕೂತ. ಅವನು ಅವಳ ಮುಖವನ್ನು ಒಮ್ಮೆ ನೋಡ್ದ. ಅವನ ಮುಖದ ಭಾವ ಬಹಳ ಶಾಂತವಾಗಿತ್ತು. ಕಣ್ಣಿನ ತುದಿಯಲ್ಲಿ ಒಂದು ಬೇಸರ ನೆರಳಿನಂತಿತ್ತು. ದೀಕ್ಷಾಳಿಗೇನೋ ವಿಚಿತ್ರವಾದ ಗಾಬರಿ ಅನ್ನಿಸ್ತು. ಏನೋ ಅಶುಭ ನಡೆಯಲಿದೆ ಎಂಬ ಭಾವನೆ. ಕಾರ್ ಸ್ವಲ್ಪ ದೂರ ಸಾಗಿದ ಮೇಲೆ ತನಗೆ ಪರಿಚಯ ಇರೋ ದಾರಿಗೆ ಬಂದಾಗ, ಸರಿದು ಈ ದಾರಿ ನನ್ನ ಮನೆಗೆ ಹೋಗೋ ದಾರಿ ಅಲ್ವೇ? ಗಾಬರಿಯಿಂದ ಮಾತುಗಳು ಹೊರಬರ್ತಿರಲಿಲ್ಲ. ಅಷ್ಟರಲ್ಲಿ ಕಾರ್ ಅವಳ ಮನೆ ಗೇಟಿನ ಹತ್ರ ತಲುಪಿತು. ಅಂಗಳದಲ್ಲಿ ಗುಂಪಾಗಿ ನಿಂತಿರೋ ಜನರನ್ನು ಕಂಡಾಗ ಅವಳಲ್ಲಿ ಬಹಳ ಭಯ ಉಂಟಾಯಿತು. ವಿಕ್ರಮ್ ಅವರೇ ಅಂತ ಅವಳು ಅಳ್ತಾ ಕರೆದ್ಲು. ಬಾ ಇಳಿ. ಏನಾಯಿತು? ಯಾರಿಗೆ? ಅವಳು ತುಂಬಿದ ಕಣ್ಣುಗಳಿಂದ ಅವನ್ನ ನೋಡಿದ್ಲು. ಅವನ ಕಾರ್ನಿಂದ ಇಳಿದು ಇನ್ನೊಂದು ಕಡೆ ಬಂದು ಅವಳನ್ನ ಹಿಡಿದು ಇಳಿಸ್ದ. ಅವಳನ್ನು ಹತ್ತಿರಕ್ಕೆ ಹಿಡ್ಕೊಂಡು ಒಳಗೆ ನಡೆದ. ಅವಳ ಕೈಗಳು ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ವು. ಅವಳ ಕೈಗಳ ಬಿಗಿತದಿಂದಲೇ ಅವನಿಗೆ ತಿಳಿತಿತ್ತು ಅವಳೀಗ ಅನುಭವಿಸ್ತಿರೋ ಆತಂಕ ಮತ್ತು ನೋವು. ವಿಕ್ರಮನ್ ಜೊತೆ ಬರ್ತಾ ಇರೋವಂಥ ದೀಕ್ಷಾರನ್ನ ಕಂಡ ದರ್ಶನ್ ಓಡ್ ಬಂದ. ದರ್ಶನಣ್ಣ! ಅವಳು ಅವನ ಎದೆಗೊರಗಿ ಜೋರಾಗತ್ಲು. ಇಷ್ಟೊತ್ತು ಹಿಡಿದಿಟ್ಟಿದ್ದ ನೋವು ಅವನಲ್ಲೂ ಹೊರಬಂತು. ದಚ್ಚು, ಅವರು ಹೋದರು, ಇನ್ನೆಂದಿಗೂ ಮರಳಿ ಬಾರದು ಲೋಕಕ್ಕೆ. ಅವನು ಹೇಳಿದ್ದನ್ನು ಕೇಳಿ ದೀಕ್ಷಾ ಒಂದು ಕ್ಷಣ ಸ್ತಬ್ಧಳಾದ್ಲು. ಅವಳು ವಿಕ್ರಮನ ಮುಖ ನೋಡಿದ್ಲು. ಅವನು ಕೂಡ ಹೌದು ಅಂತ ತಲೆ ಅಲ್ಲಾಡಿಸ್ದ. ಅಣ್ಣ, ಅಮ್ಮ! ಅಮ್ಮನ ಕೈಗಳೇ ಅವರ ಪ್ರಾಣ ತೆಗೆದವು. ಹೌದು, ಸತ್ಯವನ್ನು ನಾವು ಬಹಳ ಕಾಲ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಒಂದು ದಿನ ಅದು ಹೊರಬಂದೇ ಬರುತ್ತೆ. ಎಲ್ಲೂ ಯಾರು ಹೇಳದಿದ್ರು ಅಮ್ಮ ಆ ಸತ್ಯಗಳನ್ನ ತಿಳಿದುಕೊಂಡ್ರು. ಹಲವು ವಿಷಯಗಳನ್ನ ನನ್ನ ಹತ್ರ ಕೇಳಿದಾಗ ನಾನು ಮುಚ್ಚಿಡಲು ಪ್ರಯತ್ನಿಸಿದೆ. ಕೊನೆಗೆಲ್ಲವನ್ನ ಹೇಳಬೇಕಾಯಿತು. ಕಳೆದ ರಾತ್ರಿ ಅಮ್ಮ ಅವರಿಗೆ ಪ್ರೀತಿಯಿಂದ ಅವರ ಕೊನೆಯ ಊಟ ಬಡಿಸಿದ್ರು. ಅದರಲ್ಲಿ ವಿಷ ಬೆರೆಸಿದ್ರು. ರಕ್ತವಾಂತಿ ಮಾಡಿ ಅಶಕ್ತನಾಗಿ ಬಿದ್ದಿರೋದನ್ನು ನೋಡಿಯೇ ನಾನು ಬಂದಿದ್ದು. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ವು. ಸ್ವಲ್ಪ ಪ್ರಾಣ ಇತ್ತು, ಆದ್ದರಿಂದ ವೆಂಟಿಲೇಟರ್ನಲ್ಲಿ ಇರಿಸಲಾಗಿತ್ತು. ಆದರೆ ಇಂದು ಬೆಳಗ್ಗೆ ಎಲ್ಲವೂ ಮುಗೀತು. ಕೇಳಿದ್ದನ್ನು ನಂಬಲಾಗದೆ ದೀಕ್ಷಾ ಸ್ತಬ್ಧಳಾಗಿ ನಿಂತಳು. ಆಸರೆಗಾಗಿ ಅವಳು ವಿಕ್ರಮ್ನನ್ನು ಅಂಟ್ಕೊಂಡು ನಿಂತಳು. ಆ ಕ್ಷಣದಲ್ಲಿ ಅವಳಿಗೆ ಆಧಾರ ನೀಡುವಂತೆ ಅವನ ಕೈಗಳು ಅವಳನ್ನ ಹಿಡಿದುಕೊಂಡಿದ್ವು. ಅಮ್ಮ, ಅಮ್ಮ ರೂಮ್ನಲ್ಲಿದ್ದಾರೆ, ಅವರ ದೇಹವನ್ನು ತಂದಿಲ್ಲ. ವಿಕ್ರಮ್ ಅವರೇ, ನನ್ನ ಜೊತೆ ಒಮ್ಮೆ ಬರ್ತೀರಾ? ಶಕ್ತಿ ಇಲ್ಲ ನನಗೆ, ಬಿದ್ದು ಹೋಗ್ತೀನಿ ನಾನು. ಆ ಕ್ಷಣದಲ್ಲಿ ಅವನು ಅವಳ ಶಕ್ತಿಯಾದ. ಅವನು ಅವಳನ್ನು ಹಿಡ್ಕೊಂಡು ಮೇಲೆ ಹೋದ. ರೂಮ್ ತೆರೆದಾಗ ಬೆಡ್ ಮೇಲೆ ಪ್ರಾಣವಿಲ್ಲದಂತೆ ಕೂತಿದ್ದ ಅಮ್ಮನನ್ನು ಕಂಡು ದೀಕ್ಷಾಳಿಗೆ ನಿಯಂತ್ರಣ ತಪ್ಪಿತು. ಅಮ್ಮ!
ಅಂತ ಕೂಗ್ತಾ ಅವಳು ಓಡು ಹೋಗಿ ಅವ್ರನ್ನ ಗಟ್ಟಿಯಾಗಿ ಅಪ್ಕೊಂಡ್ಲು. ಅಲ್ಲಿಯವರೆಗೆ ಕಣ್ಣೀರು ಹಾಕದೇ ಇದ್ದವರು ಮಗಳನ್ನು ಕಂಡು ಕೂಡಲೇ ನಿಯಂತ್ರಣ ತಪ್ಪಿ ಜೋರಾಗತ್ರು. ಮಗಳೇ, ಅಮ್ಮ, ಕೊಂದೆ ಆ ದುಷ್ಟನನ್ನು, ನಾನು ಈ ಕೈಗಳಿಂದ ವಿಷ ಕೊಟ್ಟು ಕೊಂದೆ. ಆ ಒಬ್ಬ ಹುಚ್ಚಿಯಂತೆ ಅವರು ಕಿರ್ಚಿದ್ರು. ಅದನ್ನು ನೋಡ್ತಿದ್ದ ವಿಕ್ರಮ್ನ ಎದೆಯಲ್ಲೂ ನೋವು ತುಂಬಿ ಬಂತು. ಅವರಾಗಲೇ ವಿಕ್ರಮ್ನನ್ನು ನೋಡಿದ್ದು ದೀಕ್ಷಾಳನ್ನು ಬಿಡಿಸಿ ಅವರು ಮೆಲ್ಲಗೆದ್ದು ವಿಕ್ರಮ್ನ ಹತ್ರ ಹೋದರು. ಅವನ ಮುಖವನ್ನೇ ನೋಡಿದ್ರು. ಒಂದು ಕ್ಷಣ ಅವನ ಕಣ್ಣುಗಳು ಕೂಡ ಆ ತಾಯಿ ಮೇಲೆ ನಿಂತವು. ಅವರವನ ಮುಂದೆ ಕೈ ಮುಗಿದು ನಿಂತರು. ಅವನ ಕಾಲಿಗೆ ಬೀಳೋದಕ್ಕೆ ಹೋದರು. ತಕ್ಷಣ ಅವನು ಅವ್ರನ್ನ ಹಿಡಿದು ಎಬ್ಬಿಸ್ದ. ಏನಿದು, ಇಂಥ ಕೆಲಸ ಮಾಡಬೇಡಿ. ಕ್ಷಮೆ, ಕ್ಷಮೆ, ನನ್ನ ಗಂಡ ಅನ್ನೋ ಆ ನೀಚ ನಿನಗೆ ಮಾಡಿದ್ದಕ್ಕೆ ಈ ತಾಯಿಗೆ ನಿನ್ನ ಮುಂದೆ ಕ್ಷಮೆ ಕೇಳೋದಕ್ಕೆ ಮಾತ್ರ ಸಾಧ್ಯ. ಇಷ್ಟು ಕಾಲ ಅವನಂಥ ಪ್ರಾಣಿಯನ್ನು ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸಿದ ನನಗೆ ಅವನ ನಿಜವಾದ ಮುಖವನ್ನು ಸಹಿಸೋದಕ್ಕಾಗ್ತಿಲ್ಲ. ನಾನೊಬ್ಬ ಮಹಿಳೆ, ಒಬ್ಬ ಮಗಳ ತಾಯಿ. ಸ್ವಂತ ಲಾಭಕ್ಕಾಗಿ ಎಷ್ಟೋ ಹೆಣ್ಮಕ್ಳ ಜೀವನವನ್ನು ಅವನು ತುಳಿದು ಹಾಕಿಲ್ವೇ? ಹಲವು ಹೆಣ್ಣುಮಕ್ಕಳ ಕಣ್ಣೀರು ಹಾಕಿಸಿ ಅವನು ಸಂಪಾದಿಸಿದ ಹಣದಲ್ಲಲ್ವೇ ನಾನಿಷ್ಟು ಕಾಲ ಉಂಡು ಮಲಗಿದ್ದು? ಮೂರ್ಖಿ ನಾನು. ಅವನಲ್ಲಿದ್ದ ತೋಳವನ್ನು ಗುರುತಿಸೋದಕ್ಕೆ ಸಾಧ್ಯ ಆಗದೆ ಇಷ್ಟು ವರ್ಷವನ್ನು ಪ್ರೀತಿಸಿ ಸೇವೆ ಮಾಡಿದ ಮೂರ್ಖಿ ನಾನು. ಒಮ್ಮೆ ದರ್ಶನ್ ಮತ್ತು ಅವನ ನಡುವಿನ ಸಂಭಾಷಣೆಯಿಂದ ನನಗೆ ಕೆಲವು ವಿಷಯಗಳು ತಿಳಿಯಿತು. ನಂತರ ನನ್ನ ಮಗನಿಂದಲೇ ನಾನು ಅವನ ಅಪ್ಪನ ನಿಜವಾದ ಮುಖವನ್ನು ತಿಳ್ಕೊಂಡೆ. ಸಹಿಸೋದಕ್ಕಾಗಲಿಲ್ಲ. ಹೃದಯ ಒಡೆದು ಸಾಯ್ತೀನಿ ಅನ್ನಿಸ್ತು. ಅಷ್ಟೊಂದು ಪ್ರೀತಿಸಿದ್ದೆ, ನಂಬಿದ್ದೆ ನಾನು ಅವನನ್ನು. ಇನ್ನು ಅವನು ಈ ಭೂಮಿ ಮೇಲೆ ಬದುಕೋದಕ್ಕೆ ಅರ್ಹನಲ್ಲ ಅಂತ ಅನಿಸಿದ್ರಿಂದ ಈ ಕೈಯಿಂದಲೇ ಅವನಿಗೆ ಕೊನೆಯ ಊಟವನ್ನು ಪ್ರೀತಿಯಿಂದ ಬಡಿಸ್ದೆ. ಹೀಗೆಲ್ಲ ಅವನು ಸಾಯಬಾರ್ದಿತ್ತು. ಪ್ರತಿ ಹಂತದಲ್ಲೂ ನೋವು ಅನುಭವಿಸಿ ಸಾಯಬೇಕಿತ್ತು. ಆದರೆ ನಾನೇ ಅವನ ಪ್ರಾಣ ತೆಗಿಬೇಕು ಅಂತ ಮನಸ್ಸಿನಲ್ಲಿ ಗಟ್ಟಿ ಮಾಡಿಕೊಂಡಿದ್ದರಿಂದ ಆ ಕೆಲಸ ನಾನೇ ಮಾಡಿದೆ. ಮಾಡಿದ್ದಕ್ಕೆ ಸ್ವಲ್ಪವೂ ಬೇಸರವಿಲ್ಲ. ಆತ್ಮಾಭಿಮಾನ ಅನ್ನಿಸ್ತಿದೆ. ಸತ್ತು ಬಿದ್ದಿರೋ ಅವನನ್ನು ನನಗೊಮ್ಮೆ ನೋಡಬೇಕು. ಅಷ್ಟೆಲ್ಲ ಅವನ ದೇಹವನ್ನು ಹೊತ್ತ ಆಂಬುಲೆನ್ಸ್ ಅಂಗಳಕ್ಕೆ ಬಂತು. ಹಾಲಿಗೆ ಶವವನ್ನು ತರುವಾಗ ಅದರ ಒಂದು ತುದಿಯನ್ನು ಹಿಡಿಯಲು ಕೂಡ ದರ್ಶನ್ ಹೋಗಲಿಲ್ಲ. ದರ್ಶನ್ ಅಥವಾ ದೀಕ್ಷಾ ಅಥವಾ ಅಮ್ಮನ ಕಣ್ಣಿಂದ ಅವನಿಗಾಗಿ ಒಂದು ಹನಿ ಕಣ್ಣೀರು ಕೂಡ ಬರಲಿಲ್ಲ. ವಿಕ್ರಮ್ ಅವರೆಲ್ಲರನ್ನ ದಿಟ್ಟಿಸಿ ನೋಡ್ತಿದ್ದ. ಅವರವನ ಶವದ ಪಕ್ಕದಲ್ಲಿ ಕೂತರು. ಪ್ರಾಣ ಇಲ್ಲದ ಆ ದೇಹವನ್ನು ನೋಡಿದ್ರು. ಅವರ ಕೈಗಳು ಆ ಶವದ ಕೆನ್ನೆಗೆ ಬಲವಾಗಿ ಹೊಡೆದವು. ಶವಕ್ಕೆ ಎಂದಿಗೂ ಅವಮಾನ ಮಾಡಬಾರ್ದು ಅಂತಾರೆ. ಆದರೆ ಇಲ್ಲಿ ವಿಶ್ವನಾಥ್ ಅನ್ನೋ ಮನುಷ್ಯ ಮಾಡಿದ ಕೆಲಸಗಳು, ಅದಕ್ಕೆ ಸತ್ತು ಬಿದ್ದಿರೋ ಅವನ ಮೇಲೆ ಅವರಿಗೆ ಅಸಹ್ಯ ಮತ್ತು ದ್ವೇಷ ಉಂಟಾಗ್ತಿದೆ. ಪ್ರೀತಿಸಿದ್ದೆ ಅಲ್ವಾ ನಾನು? ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ, ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ. ಆದರೂ ನೀನು ನನಗೆ ದ್ರೋಹ ಮಾಡಿದೆ. ನೀನು ಈ ಸಂಪಾದಿಸಿದೆಲ್ಲ ಹಲವು ಹೆಣ್ಣುಮಕ್ಕಳನ್ನು ಹಲವರಿಗೆ ಒಪ್ಪಿಸಿ ಮತ್ತು ಕ್ರೂರವಾಗಿ ಹಿಂಸೆ ನೀಡಿ ಮಾಡಿದ್ದು ಅಂತ ತಿಳಿಯಲಿಲ್ಲ. ಅದು ನಂಗೆ ತಿಳಿಯೋದು ತಡ ಆಯಿತು. ನೀನೊಬ್ಬೊಬ್ಬ ಹೆಣ್ಣುಮಗಳನ್ನು ಕ್ರೂರವಾಗಿ ಭೋಗಿಸುವಾಗ ಅಥವಾ ಮತ್ತೊಬ್ಬನಿಗೆ ಭೋಗಿಸಲು ಬಿಟ್ಟುಕೊಡುವಾಗ ನಿನಗೂ ಒಬ್ಬ ಹೆಂಡತಿ ಮತ್ತು ಮಗಳಿದ್ದಾರೆ ಎಂಬುದು ಮರೆತು ಹೋಯ್ತಾ? ನಿನಗೆ ಹಣ ಸಂಪಾದಿಸೋದಕ್ಕೆ ಅವರು ಬರೀ ಉಪಕರಣಗಳಾಗಿದ್ದರು. ಇಂಥ ನೀನು ನಾಳೆ ನಮ್ಮನ್ನು ಮಾರೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಬದುಕಲು ನೀನು ಅರ್ಹನಲ್ಲ. ಅದಕ್ಕೆ ಇಷ್ಟು ಕಾಲ ನಿನ್ನ ಪ್ರೀತಿಸಿ ನಂಬಿದ್ದಕ್ಕೆ ಇದೆಲ್ಲದಕ್ಕೂ ಸೇರಿಸಿ ಆ ನಾನೇ ಒಂದು ಹನಿ ವಿಷದಲ್ಲಿ ನಿನ್ನ ಪ್ರಾಣ ತೆಗೆದಿದ್ದು. ಅದಕ್ಕೆ ನನಗೆ ಹಕ್ಕಿಲ್ವೇ ಹೇಳು, ಹಕ್ಕಿಲ್ವಾ? ಅವರು ಕಿರ್ಚಿದ್ರು. ಅಷ್ಟರಲ್ಲಿ ಆ ಮನೆಯ ಮುಂದೆ ಒಂದು ಪೊಲೀಸ್ ಜೀಪ್ ಬಂದು ನಿಂತು ಅವ್ರನ್ನ ಕಂಡಾಗ ಎಲ್ಲರೂ ಬೆಚ್ಚಿಬಿದ್ರು. ಆದರೆ ಅವರು ಮಾತ್ರ ಒಂದು ನಗುವಿನೊಂದಿಗೆ ಪೊಲೀಸರ ಹತ್ರ ಹೋದರು. ಸರ್, ನಾನೇ ಇವರನ್ನ ಕೊಂದಿದ್ದು, ಊಟದಲ್ಲಿ ವಿಷ ಬೆರೆಸಿ. ನಾನೇ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿದ್ದು, ನನ್ನ ಬಂಧಿಸಿ. ಅಮ್ಮ, ಅಮ್ಮ, ಜೈಲಿಗೆ ಹೋಗಬಾರ್ದು, ಈ ಅಪರಾಧವನ್ನು ನಾನೇ ಹೊತ್ಕೊಳ್ತೀನಿ. ತನ್ನ ತಾಯಿ ಜೈಲಿನಲ್ಲಿ ಇರೋದು ನೋಡೋದಕ್ಕೆ ನಂಗೆ ಸಾಧ್ಯವಿಲ್ಲ, ದರ್ಶನ್ ಮತ್ತು ದೀಕ್ಷಾ ಇಬ್ಬರು ಒಟ್ಟಿಗೆ ಹೇಳಿದ್ರು. ಆ ತಾಯಿಯ ಮನಸ್ಸು ಒಮ್ಮೆ ಮಿಡೀತು. ಅವನ್ ತನಗೆ ಕೊಟ್ಟ ಪುಣ್ಯ ತನ್ನ ಮಕ್ಕಳು. ಅವ್ರ ಮಕ್ಕಳನ್ನು ಹತ್ತಿರ ಕೇಳ್ಕೊಂಡ್ರು. ಈ ಅಮ್ಮನಿಗಾಗಿ ನೀವು ಶಿಕ್ಷೆ ಅನುಭವಿಸಲು ನಾನು ಬಿಡೋದಿಲ್ಲ. ಇದು ನಾನು ಸ್ವಯಂ ಒಪ್ಕೊಳ್ಳೋ ಶಿಕ್ಷೆ. ಇಂಥವನ ಜೊತೆ ಇಷ್ಟು ಕಾಲ ಬದುಕಿದ್ದಕ್ಕೆ ನನಗೆ ನಾನೇ ನೀಡಿಕೊಳ್ಳೋ ಶಿಕ್ಷೆ. ಅದನ್ನು ನಾನು ಅನುಭವಿಸಬೇಕು. ನನ್ನ ಮಕ್ಕಳು ಸಂತೋಷದಿಂದ ಬದುಕಬೇಕು. ಅಮ್ಮನ ಪ್ರಾರ್ಥನೆ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ಆಮೇಲೆ ಇವನ್ ಯಾವುದೇ ಸಂಪ್ರದಾಯಗಳನ್ನ ನೀವು ಮಾಡಬಾರ್ದು. ಯಾವುದಾದ್ರೂ ಸ್ಮಶಾನಕ್ಕೆ ಕೊಂಡೊಯ್ದು ಬಿಸಾಕೋದಕ್ಕೆ ಹೇಳಿ. ಅಷ್ಟು ಹೇಳಿ ದೀಕ್ಷಾ ಮತ್ತು ದರ್ಶನಿಗೆ ಮುತ್ತು ನೀಡಿ ಅವರು ಆ ಪೊಲೀಸರ ಜೊತೆ ಹೊರಟರು. ಅಮ್ಮ ಅವರ ಜೊತೆ ಹೋಗೋದನ್ನು ಕಣ್ಣೀರಿನಿಂದ ನೋಡ್ತಾ ನಿಲ್ಲಲು ಮಾತ್ರ ಆ ಮಕ್ಕಳಿಗೆ ಸಾಧ್ಯವಾಗಿತ್ತು. ಅಮ್ಮ ಹೇಳಿದಂತೆ ಅವನ ಪರವಾಗಿ ಯಾವ ಕಾರ್ಯವನ್ನು ಆ ಇಬ್ಬರು ಮಕ್ಕಳು ಮಾಡಲಿಲ್ಲ. ಯಾವುದೋ ಸಾರ್ವಜನಿಕ ಸ್ಮಶಾನದಲ್ಲಿ ಯಾರೋ ಹಾಕಿದ ಚಿತೆಯಲ್ಲಿ ಯಾರೋ ಹಚ್ಚಿದ ಬೆಂಕಿಯಲ್ಲಿ ಅವನು ಸುಟ್ಟು ಹೋದ. ಮೋಕ್ಷ ಕೂಡ ಸಿಗದೆ ಕರ್ಮವು ಮರಳಿ ಬರುತ್ತೆ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.